ದಾವೀದ ಕುಮಾರ ಏಸಯ್ಯ, ಧರಣಿಗೆ ಬಂದ ದಯಾಮಯ. ದಾವೀದ ಕುಮಾರ ಏಸಯ್ಯ, ಧರಣಿಗೆ ಬಂದ ದಯಾಮಯ. ಲೋಕದ ರಕ್ಷಕ ಏಸಯ್ಯ, ಈ ಲೋಕದ ರಕ್ಷಕ ಏಸಯ್ಯ. ಜನಿಸ್ಯಾನಂತೆ ನೋಡಯ್ಯ, ಇಂದು ಜನಿಸ್ಯಾನಂತೆ ನೋಡಯ್ಯ, ಜನಿಸ್ಯಾನಂತೆ ನೋಡಯ್ಯ, ಇಂದು ಜನಿಸ್ಯಾನಂತೆ.
ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಮತ್ತು ಈ ಒಂದು ಎರಡು ಸಾವಿರದ ಇಪ್ಪತ್ತು ನಾಲ್ಕನೇ ವರ್ಷ ಈ ಒಂದು ಚಳಿಗಾಲದಲ್ಲಿ ಕ್ರಿಸ್ಮಸ್ ಸಂತೋಷ ಎಂಬ ಒಂದು ಜೀವಿತವನ್ನು ನಾವು ನೋಡುತ್ತೇವೆ. ಕ್ರಿಸ್ಮಸ್ ಹಂಚಿಕೊಳ್ಳುವಂಥ ಒಂದು ಹಬ್ಬ, ಪ್ರೀತಿಯನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳುವಂತಹದ್ದು, ರೋಗದಲ್ಲಿರುವಂತಹ ಮಕ್ಕಳಿಗೂ ಪ್ರೀತಿಯನ್ನು ಹಂಚಿಕೊಳ್ಳುವಂಥದ್ದು, ಆ ಪ್ರೀತಿಯೇ ಯೇಸುವಿನ ಪ್ರೀತಿ ಎಂಬುದಾಗಿ. ಹಾಗೆ ನಾವು ನೋಡುತ್ತೇವೆ. ಈ ಸಮಯದಲ್ಲಿ ಲೂಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಎಪ್ಪತ್ತು ಏಳನೇ ವಚನದಿಂದ ಎಪ್ಪತ್ತೊಂಬತ್ತು ವಚನ, ನಾವು ತಲೆಯಿಂದ ಮರಣಾಂಧಕಾರದಲ್ಲಿಯೂ ವಾಸಿಸುವವರಾದ ನಮಗೆ ಪ್ರಕಾಶ ಕೊಟ್ಟು ನಮ್ಮ ಕಾಲುಗಳನ್ನು ಸಮಾಧಾನದ ಮಾರ್ಗದಲ್ಲಿ ಸೇರಿಸಿ ನಡೆಸುವನು ಅಂದನೆಂಬುದಾಗಿ. ಅದಕ್ಕಾಗಿ ಈ ಒಂದು ಯೆಶಾಯನು ಇರುವ ಹಾಗೆ ಯೆಶಾಯನ ಬರೆದ ಗ್ರಂಥದಲ್ಲಿ ಕೂಡ ನಾವು ನೋಡುತ್ತೇವೆ. ಹಾಗೂ ಈಶಾಯನ ಬುಡದಿಂದ ಒಡೆಯುವ ಚಿಗುರು ಈ ಒಂದು ದಾವೀದನ ಸಂತಾನವಾಗಿರುವಂಥ ಯೇಸುವಿನ ಸಂತಾನ, ಅದು ಲೋಕದ ರಕ್ಷಕನ ಯೇಸು ಸ್ವಾಮಿ. ಈ ಒಂದು ನೋಡುವಾಗ ಈಶಾಯನ ಬುಡ ಅನೇಕ ಸಂತಾನವು ಹೋದರೂ ಕೂಡ ಯೇಸು ಸ್ವಾಮಿಯ ಸಂತಾನ ಅದು ಬಲವಾಗಿತ್ತು. ಕರ್ತನಲ್ಲಿ ಪ್ರಿಯರೇ, ಈ ಒಂದು ಸಂದರ್ಭ ಕರುಣ, ಆ ಕರುಣೆಯಿಂದಲೇ ನಮಗೆ ಮೇಲಿನಿಂದ ಸಂತೋಷ ಉಂಟಾಯಿತು, ಸಮಾಧಾನ ಉಂಟಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಒಂದನೇ ನೋಡುವಾಗ ಕತ್ತಲೆಯಲ್ಲಿ ಕುರುಬರಿಗೆ ಬೆಳಕು ಕಾಣಿಸಿತ್ತು. ಎರಡನೇದಾಗಿ ನೋಡುವಾಗ ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ. ಮೂರನೇದಾಗಿ ನೋಡುವಾಗ ಆ ಆಲೋಚನಾಕಾರನು ಆಲೋಚನೆಯು ಆತನು ನಮಗೆ ತಿಳಿಸಲ್ಪಟ್ಟನನ್ನು ನೋಡುತ್ತೇವೆ. ಇವು ನೋಡುವಾಗ ಕತ್ತಲೆಯಲ್ಲಿ ದೊಡ್ಡ ಬೆಳಕು ಕಾಣಿಸ್ತೆಂಬುದಾಗಿ ಮತ್ತಾಯನ ಬರೆಸುವಾರ್ತೆಯಲ್ಲಿ ನೋಡುತ್ತೇವೆ ಒಂದನೇ ಎರಡನೇ ಅಧ್ಯಾಯದಲ್ಲಿ. ಮತ್ತು ಲೂಕನ ಬರೆಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಎಂಟನೇ ಎಂಟು ಒಂಬತ್ತು ವಚನದಲ್ಲಿ ನೋಡುವಾಗ ಕತ್ತಲೆಯಲ್ಲಿ ಬೆಳಕು ಕಾಣಿಸಿತ್ತು. ಆ ಬೆಳಕು ಕಾಣಿಸಲ್ಪಟ್ಟ ಅಲ್ಲಿರುವಂತಹ ರಾತ್ರಿ ವೇಳೆಯಲ್ಲಿ ಕಾಯುವಂತಹ ಕುರುಬರು, ಆ ಕುರುಬರು ಭಯಪಟ್ಟದು ಮಾತ್ರವಲ್ಲದೆ ದೇವದೂತರು ಅವರ ಬಳಿಗೆ ಬಂದು, ಯಾರು ದೇವದೂತರು ಕುರುಬರ ಬಳಿಯಲ್ಲಿ ಬಂದು ಕುರುಬರನ್ನು ಅನೇಕ ಕುರಿಗಳನ್ನು ಕಾಯ್ತಿರುವಂತ ರಾತ್ರಿ ವೇಳೆಯಲ್ಲಿ ಆ ಸಂದರ್ಭ ಕತ್ತಲೆಯಾಗಿತ್ತು. ಮತ್ತು ಕುರುಬರ ಜೊತೆಯಲ್ಲಿ ಕೂಡ ಹಾಗೂ ನಾಯಿಗಳು ಕೂಡ ಇರಬಹುದು. ಯಾಕಂದ್ರೆ ಕುರಿಗಳ ಒಂದನ್ನು ಕುರುಬನಿಗೆ ಧೈರ್ಯ ಕೊಡುವಂತ ಒಂದು ಸಂದೇಶ ಆ ವೇಳೆಯಲ್ಲಿ, ರಾತ್ರಿ ವೇಳೆಯಲ್ಲಿ ಆಕಾಶದ ಬೆಳಕು, ಆ ಕುರಿಗಳು ಎಷ್ಟೋ ಕುರಿಗಳಿದ್ದವು, ಆ ಹೊಲದಲ್ಲಿ ಕುರಿಗಳು ಮಲಿಕೊಂಡದು. ಆ ಕುರಿಗಳ ಪಕ್ಕದಲ್ಲಿ ಕುರುಬನು ಕೂಡ, ಒಬ್ಬನು ಕುರುಬನಲ್ಲ, ಅನೇಕ ಕುರುಬರು ಕುರಿಗಳನ್ನು ಕಾಯುತ್ತಾ ಮಲಿಕೊಂಡಿದ್ದರು. ಆ ರಾತ್ರಿ ವೇಳೆಯಲ್ಲಿ ನಾವು ನೋಡುತ್ತೇವೆ, ಆಕಾಶದಿಂದ ಒಂದು ದೊಡ್ಡ ಬೆಳಕು ಹೊಳೆಯಲ್ಪಟ್ಟಿತ್ತು. ಆ ಬೆಳಕೆ ಸಂತೋಷ ಜನರಿಗೆ ಕಾಣಿಸಿತು. ಯಾಕಂದ್ರೆ ನಾವು ನೋಡುತ್ತೇವೆ, ನಾವು ನೋಡುವ ಒಂದನೇ ಯೋಹಾನ ಪತ್ರಿಕೆಯಲ್ಲಿ ನೋಡುವಾಗ ಯೇಸು ಲೋಕಕ್ಕೆ ಬೆಳಕಾಗಿದ್ದಾನೆ. ಪಾಪದಲ್ಲಿರುವಂತಹ ಜನರೇ, ಪಾಪದಿಂದ ನೀವು ದೇವರ ಕಡೆಗೆ, ಬೆಳಕಿನ ಕಡೆಗೆ ಬನ್ನಿರೆಂಬುದಾಗಿ ನಾವು ನೋಡುತ್ತೇವೆ. ಹಾಗೆಯೇ ಮಾತ್ರ ನೋಡುತ್ತೇವೆ, ಆ ಯೋಹಾನ ಬರೆಸುವಾರ್ತೆ ಮೂರನೇ ಅಧ್ಯಾಯದಲ್ಲಿ ಹದಿನಾರನೇ ವಚನ ನೋಡುವಾಗ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ನೀಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬರಾದರೂ ನಾಶವಾಗಬಾರದೆ ಎಂಬುದೇ ಆತನ ಚಿತ್ತವಾಗಿತ್ತು. ಅದಕ್ಕಾಗಿ ಪಾಪವು ತುಂಬಿದರಿಂದ ದೇವಕುಮಾರನಂತ ಯೇಸು ಸ್ವಾಮಿಯೇ ತಾಯಿ ಗರ್ಭದಲ್ಲಿ ಆತನು ಬೆಳಕಾಗಿ ಬಂದ ಆ ಬೆಳಕು ಅನೇಕರಿಗೆ ಸಂತೋಷವನ್ನು ನೀಡಲ್ಪಟ್ಟಿತ್ತೆ. ಪ್ರಿಯರೇ, ನಾವು ನೋಡ್ತೇವೆ ಮತ್ತೆ ಎರಡನೇ ನೋಡುವಾಗ ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ. ಅದು ಅನೇಕರಿಗೆ ಸೂಕ್ಷ್ಮ. ಅದು ಕತ್ತಲೆಯಿರುವಂಥ ಜನರು ಅನೇಕರು ಭಯ ಪಡುತ್ತಾರೆ. ಆದ್ರೆ ಭಯಪಡಬೇಡಿರಿ ಕುರುಬರೇ, ಭಯಪಡಬೇಡಿರಿ. ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬ ವಾಣಿಯನ್ನು ದೇವದೂತರು ಕೇಳಿ, ದೇವದೂತರು ಅಲ್ಲಿ ನೋಡುವಾಗ ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿತಾನೆಂಬ ಅಭಯವಚನವನ್ನು ಅಲ್ಲಿ ದೇವದೂತರು ಹೇಳುವುದನ್ನು ನಾವು ನೋಡುತ್ತೇವೆ, ಕೇಳುತ್ತೇವೆ, ಸತ್ಯವೇ ನಾವು ನೋಡುತ್ತೇವೆ. ಆ ವೇಳೆಯಲ್ಲಿ ಕುರುಬರು ಅವರು ಸಂತೋಷ ಪಟ್ಟರು. ಎಂಥ ಒಂದು ಅದ್ಭುತಲೆಂಬುದಾಗಿ ಸಂತೋಷ ಪಟ್ಟರು. ಮಾತ್ರವಲ್ಲದೆ ನಾವು ನೋಡ್ತೇವೆ, ಯೆಶಾಯನ ಬರೆದ ಗ್ರಂಥ ಒಂಬತ್ತನೇ ಅಧ್ಯಾಯ ಆರನೇ ವಚನದಲ್ಲಿ ಕೂಡ ನೋಡುವಾಗ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲೆ ಇರುವುದೆಂಬುದಾಗಿ ನೋಡುತ್ತೇವೆ. ಆ ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾತ್ಪರನಾದ ತಂದೆ, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬ ಆತನ ಹೆಸರು ಎಂಬುದಾಗಿ ಮತ್ತು ಯೆಶಾಯನ ಬರೆದ ಗ್ರಂಥದಲ್ಲಿ ಒಂಬತ್ತನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಹಾಗೆ ಒಂಬತ್ತನೇ ನೋಡುವಾಗ ಹನ್ನೊಂದನೇ ವಚನ, ಅನ್ನ ಯೆಶಾಯನ ಬರೆದ ಗ್ರಂಥ ಹನ್ನೊಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಆತನು ಪ್ರಕಾಶವುಳ್ಳವನಾಗಿದ್ದನು, ಆತನು ರೂಪವನ್ನು ಧರಿಸುವನು, ಆ ಬೆಳಕು ಅನೇಕರಿಗೆ ವೈಭವವುಳ್ಳದಾಗಿರುವುದೆಂಬುದಾಗಿ. ಮುಂದೆ ಕೂಡ ವರ್ತಮಾನ, ಈ ಒಂದು ಭೂತಕಾಲ ಮತ್ತು ಭವಿಷ್ಯತ್ ಕಾಲಗಳಲ್ಲಿ ಆತನ ವೈಭವವು ಪ್ರಕಾಶ ಹೊಂದುವುದು, ಯೇಸುವಿನ ಬೆಳಕು ಅನೇಕರು ಕಂಡುಕೊಳ್ಳುವರೆಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯವು ಬೆಳಕಾಗಿದೆ. ಆ ಬೆಳಕು ಅನೇಕರು ಕ್ರಿಸ್ಮಸ್ ಹಬ್ಬದಲ್ಲಿ ಸಂತೋಷ ಪಡುವಂತ ಒಂದು ಸನ್ನಿವೇಶ ನಾವು ನೋಡುತ್ತೇವೆ. ಆ ಸಂತೋಷವೇ ಜನರು ದುಃಖವನ್ನು ಬಿಟ್ಟು, ನೋವುಗಳನ್ನು ಬಿಟ್ಟು, ಆಸ್ತಿಯಲ್ಲಿರುವಂಥ ರೋಗಿಗಳು ಅನೇಕ ಪ್ರಾರ್ಥನೆಯಿಂದ ನಾವು ಅವರನ್ನು ಸಂಧಿಸುವಾಗ, ನಮ್ಮ ಸಂತೋಷವನ್ನು ತೋರಿಸುವಾಗ ಅವರ ಮುಖದಲ್ಲಿ ಎಷ್ಟೋ ಸಂತೋಷ, ಮುಖದಲ್ಲಿ ಎಷ್ಟೋ ಕಳೆಯನ್ನು, ಯಾಕಂದ್ರೆ ಇಗೋ ಯೆಹೋವನ ಬೆಳಕು ಎಂಬುದಾಗಿ ಅವರಲ್ಲಿ ದೇವರ ಬೆಳಕು ಅವರಿಗೆ ತಲುಪಲ್ಪಟ್ಟಾಗ ಸಂತೋಷವನ್ನು ನಾವು ನೋಡುತ್ತೇವೆ. ಅವರು ಕೂಡ ಸಮಾಧಾನ, ಅವ್ರ ರೋಗಿಗಳಿಗೆ ಕೂಡ ಸಮಾಧಾನ ನಾವು ಕಾಣುತ್ತೇವೆ. ಮೂರನೇದಾಗಿ ನೋಡುವಾಗ ಆತನು ಅರುಣೋ ಅರುಣೋದಯವಾಯಿತು. ಅರುಣೋದಯ ಆತನಿಂದಲೇ ಏಳು ಪ್ರಕಾಶಿಸು ಬೆಳಕು ಬಂತೆಂಬುದಾಗಿ ಯೆಶಾಯನ ಬರೆದ ಗ್ರಂಥ ಅರವತ್ತನೇ ಅಧ್ಯಾಯದ ಒಂದನೇ ಏಳು ಪ್ರಕಾಶಿಸು ನಿನಗೆ ಬೆಳಕು ಬಂತು, ಇವು ಉದಯಿಸಿದೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ಈ ಒಂದು ಯೇಸು ಬೆಳಕಾಗಿದ್ದಾನೆ, ಬೆಳಕು ಪ್ರಕಾಶಿಸಿದೆ. ಕತ್ತಲೆಯು ಅದು ಅಲ್ಲಿ ಇರಲಿಲ್ಲ, ಕತ್ತಲೆಯು ದೂರವಾಯಿತು, ನಮ್ಮಲ್ಲಿ ಒಂದು ಪಾಪವೂ ದೂರವಾಯಿತು. ಯೇಸು ಸ್ವಾಮಿ ಬೆಳಕಾಗಿ ಬಂದು ಅನೇಕರ ಪಾಪವನ್ನು ತೆಗೆದುಹಾಕಿ ಸಂತೋಷವನ್ನು ಕೊಡುವುದಕ್ಕಾಗಿ. ಆ ಸಂತೋಷವೇ ಈ ಕ್ರಿಸ್ಮಸ್ ಹಬ್ಬ. ಈ ಕ್ರಿಸ್ಮಸ್ ಹಬ್ಬ ಹಂಚಿಕೊಳ್ಳುವಂತ ನಾವು ನೋಡುತ್ತೇವೆ. ಮತ್ತು ಇನ್ನೊಂದು ವಚನ ನೋಡುವಾಗ ಆತನು ನಿತ್ಯ ಪ್ರಕಾಶವಾಗಿರುವನು. ಅದೇ ಯೆಶಾಯನ ಬರೆದ ಗ್ರಂಥ ಅರವತ್ತನೇದಲ್ಲಿ ಕೂಡ ಆತನಲ್ಲಿ ನಿತ್ಯ ಪ್ರಕಾಶವು ಇರುವುದು.
ಮತ್ತು ಈ ಒಂದು ಲೋಕದಲ್ಲಿ ಪಾಪದಿಂದ ದೇವರ ಆತ್ಮನು ತೆಗೆದುಹಾಕಿ ಪ್ರಕಾಶವನ್ನು ಕೊಡೋದಕ್ಕಾಗಿ ಬಂದಂಥ ವೇಳೆಯಲ್ಲಿ ಈ ಕ್ರಿಸ್ಮಸ್ಸು ನಿಮ್ಮ ಪ್ರೀತಿಯನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳಬೇಕು. ನಮ್ಮ ನಮ್ಮ ಪ್ರೀತಿಗಳನ್ನು, ನಮ್ಮ ಸ್ವಭಾವಗಳನ್ನು ಇನ್ನೊಬ್ಬರು ಹಂಚಿಕೊಳ್ಳೋಣ. ಆ ಸ್ವಭಾವವು ಅವರಿಗೆ ಉಂಟಾಗುತ್ತದೆ. ಪವಿತ್ರಾತ್ಮನು ಅವರಲ್ಲಿ ಕಾರ್ಯ ಮಾಡುವಾಗ ಅನೇಕರು ಸಂತೋಷವನ್ನು ಕಂಡು ಮತ್ತು ಪ್ರೀತಿಯನ್ನು ಕಂಡು ಈ ಒಂದು ಬೆಳಕನ್ನು ಕಂಡು ಮುಂದೆ ದಿನಮಾನಗಳಲ್ಲಿ ಕ್ರಿಸ್ತನ ಶುಭ ಸಂದೇಶವು ಸಾರಲಿಕ್ಕೆ ಸಂತೋಷ, ಹಾಗೆ ಕ್ರಿಸ್ಮಸ್ ಸಂತೋಷ. ಈ ಸಂತೋಷವೇ ನಮ್ಮಲ್ಲಿರುವಂಥ ಸಂತೋಷವನ್ನು ಇನ್ನೊಬ್ಬರಿಗೆ ಕೊಟ್ಟರು. ಆದರೂ ಯೇಸು ಸ್ವಾಮಿ ಆತನ ಲೋಕಕ್ಕೆ ಬೆಳಕಾಗಿ ಬಂದಾನೆ. ಆ ಬೆಳಕು ಅನೇಕ ಹೃದಯವು ತೆರೆಯಲ್ಪಡಲಿ, ಅನೇಕ ಕುಟುಂಬಗಳು ತೆರೆಯಲ್ಪಡಲಿ, ಅನೇಕ ಮನಸ್ಸು ತೆರೆಯಲ್ಪಡಲಿ, ಅನೇಕರ ಒಂದು ಯೋಚನೆಗಳು ತೆರೆಯಲ್ಪಟ್ಟು ಕರ್ತನನ್ನು ತಮ್ಮ ಹೃದಯದ ಒಳಗಡೆ ಸ್ವೀಕಾರ ಮಾಡಿಕೊಂಡು ಅನೇಕರು ಜೀವವುಳ್ಳ ದೇವರನ್ನು ನಂಬಿ ಸ ಜೀವಿಸುವಂತೆ ಕರುಣಾಮಯನಂತ ಯೇಸು ಸ್ವಾಮಿ ಈ ಕ್ರಿಸ್ಮಸ್ ಹಬ್ಬ ಇದು ಅನೇಕರಿಗೆ ಉಪಯೋಗವಾಗುತ್ತದೆ. ಅದು ನಮಗೂ ಲೋಕಕ್ಕೂ ಉಪಯೋಗವಾಗುವಂತೆ ಈ ಒಂದು ಕ್ರಿಸ್ತ ಜಯಂತಿಯ ಹಬ್ಬ ಬೆಳಕು ಅನೇಕ ಕಂಡುಕೊಳ್ಳಲಿ, ಕಂಡುಕೊಂಡು ಮತ್ತು ಸಮಾಜದಲ್ಲಿ, ಕ್ರಿಸ್ತನ ಸಭೆಯಲ್ಲಿ, ಕ್ರಿಸ್ತನ ಸೇವೆಯಲ್ಲಿ, ಅನೇಕ ರೋಗಿಗಳ ಮಧ್ಯದಲ್ಲಿ ಬೆಳಕನ್ನು ದೇವರು ಅನುಗ್ರಹಿಸುವಂತೆ ಈ ಹಬ್ಬವನ್ನು ನಾವೆಲ್ಲ ಆಚರಿಸೋಣ, ಸಂತೋಷ ಪಡೋಣ. ಈ ಪ್ರೀತಿ ಇನ್ನೊಬ್ಬರಿಗೆ ನಾವು ಗೋಚರಪಡಿಸೋಣ. ಗೋಚರಪಡಿಸುವಂತೆ ಈ ಒಂದು ವಾಕ್ಯವು ಕ್ರಿಸ್ಮಸ್ ಸಂತೋಷ ಹಾಗೆ ಮುಂದೆ ಕೂಡ ಸಂತೋಷಕರವಾಗಿ ನಡೆಸಲಿ. ಆಮೆನ್.